ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದಂತಹ ಕಾಂಗ್ರೆಸ್ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಸುಭಾಷ್ ಬೋಸ್ರವರು ಜಯಭೇರಿ ಬಾರಿಸಿದ್ದು, ಅವ್ರಿಗೆ ನಾನು ತಾಲೂಕಿನ ಪರವಾಗಿ ಮತ್ತು ನಾಡಿನ ಜನತೆಯ ಪರವಾಗಿ ಅಭಿನಂದಿಸ್ತೀನಿ ನಾನು. ಏಕೆಂದರೆ ಈ ಬಾರಿಯ 18ನೇ ಲೋಕಸಭಾ ಚುನಾವಣೆ ಭಾಳ ಒಂದು ಗಂಭೀರವಾದಂಥ ವಿಚಾರವನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸಿದಂಥದ್ದನ್ನ ನಾವು ನೋಡಿದ್ದೀವಿ. ಇವತ್ತು ಒಂದು ಕಡೆ ಕೋಮುವಾದಿಗಳ ಶಕ್ತಿ ಬಲಿಷ್ಠತೆ ಇದ್ದರೆ, ಮತ್ತೊಂದು ಕಡೆ ಸಂವಿಧಾನದ ಅಳಿವು ಉಳಿವಿನ ಪ್ರಶ್ನೆ ಈ ಬಾರಿಯ ಚುನಾವಣೆಯಲ್ಲಿ ಇದಿತ್ತು ಅಂತ. ಅಂತಹ ಸಂದರ್ಭದಲ್ಲಿ ಭಾಳ ವಿಚಾರ ಭಾಳ ಗಂಭೀರತೆಗೆ ಪಡ್ಕೊಂಡೋಗಿತ್ತು. ಹಾಗಾಗಿ ಈ ಲೋಕಸಭಾ ಚುನಾವಣೆ ಮತ್ತು ಕಾಂಗ್ರೆಸ್ NDA ಒಕ್ಕೂಟಕ್ಕೆ ಭಾಳ ಮಹತ್ತರವಾದಂತಹ ಒಂದು ಸಂದರ್ಭ ಆಗಿತ್ತು ಇದು. ಹಾಗಾಗಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು NDA ಒಕ್ಕೂಟ ಭಾಳ ಭರ್ಜರಿ ಜಯಭೇರಿಯನ್ನು ಬಾರಿಸಿದೆ. ಆದ್ರೂ ಸಹ ಆಡಳಿತಾರೂಢ BJP ನೇತೃತ್ವದ NDA ಒಕ್ಕೂಟ ಕಳೆದ ಬಾರಿಗಿಂತ ಈ ಬಾರಿ ಮುಗ್ಗುರಿಸಿದ್ದು ಭಾಳ ಒಂದು ಪ್ರತಿಪಕ್ಷಗಳ ಮೇಲೆ ಅವಲಂಬಿತವಾದಂತಹ ಸರ್ಕಾರ ರಚನೆ ಮಾಡಿದಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಆಡಳಿತ ಇದ್ರೂ ಕೂಡ, ಗ್ಯಾರಂಟಿ ಯೋಜನೆಗಳು ಇದ್ರೂ ಕೂಡ ಜನಸಾಮಾನ್ಯರು ಯಾಕೆ ಕೈ ಹಿಡಿಲಿಲ್ಲ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಕಳೆದ ಬಾರಿಗಿಂತ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಮತ ಬರೋ ಮುಖಾಂತರ ಅದಕ್ಕೆ ಒಂದು ಖಾತ್ರಿಯನ್ನು ದೃಢಪಡಿಸಿದೆ. ಇಡೀ ದೇಶದಲ್ಲಿ ಇವತ್ತು BJP ನೇತೃತ್ವದ NDA ಸರ್ಕಾರಕ್ಕೆ 46% ಓಟಿದ್ರೆ, ಅದೇ ಸಮ ಪ್ರಮಾಣದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟಕ್ಕೂ ಸಹ 45.30% ಓಟು ಬೀಳೋ ಮುಖಾಂತರ ಒಂದು ಸಮಬಲವನ್ನು ಸಾಧಿಸಿದೆ. ಆದರೆ ಸೀಟು ಗೆಲ್ಲುವ ವಿಚಾರದಲ್ಲಿ ಬಂದಾಗ BJPಗೆ ಒಂದಷ್ಟು ಮತಗಳು, ಅಲ್ಪ ಮತಗಳು, ಅಂದರೆ ಸರ್ಕಾರ ರಚನೆಗೆ ಅಲ್ಪ ಬಹುಮತದ ಮಂತ್ರಗಳು ಬಂದಿದ್ದೆ. ಇವತ್ತು ನಿರ್ಣಾಯಕ ಹಂತದಲ್ಲಿ ಬಿಹಾರ್ ರಾಜ್ಯದ ನಿತೀಶ್ ಕುಮಾರ್ ಅವರು ಮತ್ತು ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡುರವರು ಇವತ್ತು ಒಂದು ರೀತಿ ನಿರ್ಣಾಯಕ ಹಂತದಲ್ಲಿದ್ದು ಅವರು ಅವರ ಬೆಂಬಲಿತವಾಗಿ ಸರ್ಕಾರ ರಚನೆ ಮಾಡಬೇಕಾದಂಥ ಅಗತ್ಯತೆ ಪ್ರಾರಂಭ ಆಯಿತು ಇವತ್ತು. ಹಾಗಾಗಿ ಇವತ್ತು ಚಾಮರಾಜನಗರದ ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಭಾಳ ಹಣಾಹಣಿ ಇತ್ತು. ಕಾಂಗ್ರೆಸ್ ಮತ್ತು BJP ನಡುವೆ ಹಣಾಹಣಿ ಇತ್ತು. ಇದು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರತಿಷ್ಠೆಯ ಗೆಲ್ಲಬೇಕಾದಂಥ ಒಂದು ಕ್ಷೇತ್ರವಾಗಿತ್ತು. ಅದು ಹೊಸ ಕ್ಷೇತ್ರ ಇತ್ತು. ಹಾಗಾಗಿ ಇವತ್ತು ಸುನಿಲ್ ಬೋಸ್ರವರು ಬಹಳ ಬಹಳ ಅಂತರದಿಂದ.